GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ರೊಕ್ಕ ಬಿದ್ದಿಲ್ಲ ಮೂರು ತಿಂಗಳು. ಇವಾಗ ನಮಗೆ ಕಷ್ಟ ಆಗೈತೆ, ನಮಗೆ ಪರಿಹಾರ ದುಡ್ಡು ಬೇಕು. ಐದು ವರ್ಷ ಕೊಡ್ತನಂತ ಹೇಳಿ ಯಾಕೆ ಕೊಟ್ಟಿಲ್ಲ? ನಮಗೆ ಬೇಕಂತ ದುಡ್ಡು, ಅದಕ್ಕೆ ಸ್ಟ್ರೈಕ್ ಮಾಡಕತ್ತೀವಿ.
ಕೆಂಚಟ್ನಳ್ಳಿ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತೀರಿ, ನಮ್ಮ ಅತ್ತಿಗೆ ಹೋಕತಿ, ನಮ್ಮ ಹುಡುಗರು ಶಾಲೆಗೆ ಓದ್ತಾವ. ನಮ್ಮ ಅತ್ತೆ ಕೇಳಿದ್ರೆ ಏ ನನಗೆ ಹಾಕ್ಯಾರ, ನಿನಗೆ ನಿನಗೆ ರೇಷನ್ ಕಾರ್ಡ್ ನಿನಗೆ ಹಾಕೋದಿಲ್ಲ ಅಂದ್ರೆ ನಮಗೆ ರೇಷನ್ ಕಾರ್ಡ್ ಹಾಕಿದ್ರೆ ನಮಗೆ ದುಡ್ಡು ಬರ್ತೈತೆ. ನಮ್ಗೆ ರೇಷನ್ ಕಾರ್ಡ್ ಮಾಡ್ರಿ, ಅದು ನಮಗೆ ಇರೋದು ಉಪಯೋಗ ಬರೋದು. ಮಕ್ಕಳು ಮೂರು ಮಂದಿ ಮಕ್ಳು ಓದ್ತಾವೆ, ಕೇಳಿದ್ರೆ ಏನಂತಾರೆ, ಏ ನಮಗೆ ಹಾಕ್ಯಾರ ನಿನಗೆ ಯಾಕೆ ಕೊಡೋಕೆ ಅಂತಾರೆ. ಮತ್ತೆ ಕೇಳಿದ್ರೆ ನಮ್ಮ ಹುಡುಗರಿಗೆ ಏನು ಶಾಲೆ ಶಾಲೆಗೆ ಏನು ಕೊಡ್ಬೇಕು, ಫೀಸ್ ಏನು ಕಟ್ಬೇಕು? ಅದೇ ಗೌರ್ಮೆಂಟ್ ಸ್ಕೂಲ್ ಫ್ರೀ ಅಂತಾರ. ಡ್ರೆಸ್ ಕೇಳಿದ್ರೆ ಒಂದೊಂದು ಹುಡ್ರಿಗೆ ಮುನ್ನೂರು ರೂಪಾಯಿ ಎಲ್ಲಿಂದ ಕೊಡ್ಬೇಕು ನಾವು? ಕೊಡ್ಲಿಲ್ಲ ಅಂದ್ರೆ ಹುಡುಗರು ಶಾಲೆಗೆ ಹೋಗಂಗಿಲ್ಲ, ಹೊತ್ಕಂತ ಕುಂದಿರ್ತಾವು. ಫ್ರೀ ಫ್ರೀ ಅಂತಾರೆ, ಗೌರ್ಮೆಂಟಿಂದ ಎಲ್ಲ ಬರ್ತದೆ ಅಂತ ಎಲ್ಲದು ಎಲ್ಲಿಂದ ಕೊಡಕ್ರಿ ನಾವು? ದುಡ್ಡು ನಾವು ದುಡ್ಕೊಂಡ್ ತಿನ್ನೋದೇ ಅಷ್ಟ್ರಾಗ ಅಷ್ಟ್ರಾಗನ. ರೇಷನ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಎರಡು ಸಾವಿರ ರೂಪಾಯಿನೂ ಬೀಳಂಗಿಲ್ಲ ನಮಗೆ. ನಮ್ಮ ಅತ್ತೆ ಕೇಳಿದ್ರೆ ಏ ನನಗೆ ಬೀಳ್ತಾ ನಿನಗೆ ಯಾಕೆ ಕೊಡ್ಬೇಕಂತಾರೆ. ಹಾಕಂಗಿದ್ರೆ ಅತ್ತೆ ಸೊಸೆಗೆ ಹಾಕ್ಬೇಕು. ಇಬ್ರು ಅತ್ತೆ ಸೊಸೆ ಜಗಳ ಆಡಿ ಆಮೇಲೆ ಕೊಡ್ಲಿ ಗುಡ್ಗಲ್ ತಗೊಂಡ್ ಹೊಡೆದಾಡಿದ್ರೆ ಯಾರು ನೀವು ಸರ್ಕಾರ ಬಂದು ನೋಡ್ತೀರಿ? ಬರಂಗಿಲ್ಲ. ಏ ಅಕ್ಕಿವೆಲ್ಲ ಹಂಚ್ಕೊಂಡ್ ತಿನ್ಬೇಕಂತಾರ. ನಾವ್ ಮಾಡೋದು ಯಜಮಾನಿಕ್, ನಮ್ಮ ಅತ್ತೆ ಮಾಡ್ತಾಳ ಮನೆಗೊಳಗ. ನಾವ್ ಕೇಳಕ್ ಹೋದ್ರೆ ಕೊಡಂಗಿಲ್ಲ. ಅಕ್ಕಿದೊಂದ ಅಕ್ಕಿದ್ ಹಾಕ್ತಿರ, ಅಕ್ಕಿದೊಂದ ಕೊಡ್ತಾರ. ಅದು ಎರಡ್ ಸಾವಿರ ರೂಪಾಯಿ ಕೊಡಂಗಿಲ್ಲ. ಅತ್ತಿ ಸೊಸಿ ಹಂಚ್ಕೊಂಡ್ ತಿನ್ನಂತ ಹೇಳ್ತಾರ, ಅದನ್ನ ಕೊಡಂಗಿಲ್ಲ ಅವರು.
ಒಬ್ರ ರೈತರದ ಸಮಸ್ಯೆ ಬಗೆಹರಿಸ್ತೀರ? ಯಾರು ಒಬ್ರ ಬಂದು?
ನಮ್ಗೆ ಫಸ್ಟ್ ರೇಷನ್ ಕಾರ್ಡ್
ಮಳಿ ಇಲ್ಲ, ಇಷ್ಟು ವರ್ಷ ಆತು. ಮೆಕ್ಕೆಜೋಳ ಬಿತ್ತೈತಿ, ಅದಕ್ಕೆ ನಿಮ್ ಮಳಿ ಇಲ್ಲ. ನೀರ್ ಎಲ್ಲಿದ್ದ ಬರ್ಬೇಕು?
ರೇಷನ್ ಕಾರ್ಡ್ ಇದ್ರ ನಮಗೆ ಎರಡ್ ಸಾವಿರ ರೂಪಾಯಿ ಬೀಳ್ತಾರೆ. ರೇಷನ್ ಕಾರ್ಡ್ ಮಾಡ್ಸಕ್ ಹೋದ್ರ ಅದನ್ನ ತಗೊಂಬರ್ರಿ ಇದನ್ನ ತಗೊಂಬರ್ರಿ ಅಂತಾರ. ಒಂದೆಟ್ ಕಿವಿಯಾಗ ಹಾಕ್ಯನಂಗಿಲ್ಲ. ತಾಲೂಕ್ ಪಂಚಾಯತಿಗೆ ಹೋದ್ರ ಅದನ್ನ ತಗೊಂಬ್ರಿ ಅಂತ ಮತ್ತೆ ಅದೇ ನೆಟ್ವರ್ಕ್ ಇಲ್ಲ ಅದೇ ಇಲ್ಲ ಅಂತಾರ.
ಮತ್ತ ರೈತ ದೇಶದ ಈ ಬೆನ್ನೆಲುಬು ಅಂತೀರಿ.
ರೇಷನ್ ಕಾರ್ಡ್ ಮಾಡಕ್ ಹೋದ್ರ ಕೇಳಕ್ ಹೋದ್ರ.
ಮತ್ ದೇಶದ ಬೆನ್ನೆಲುಬು ರೈತ, ಆತನ ಎಲುಬ ಮುರ್.
ಇವತ್ತು ಆನೇಕಲ್ ಗ್ರಾಮದ ಆ, ತಾಂಡದ ಮಹಿಳೆಯರೆಲ್ಲ ಇವತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಕೊ- ಕೊಡ್ತಾ ಇದಾರ. ಕಾರಣ ಏನಂದ್ರೆ, ಗೃಹಲಕ್ಷ್ಮಿ ದು- ದುಡ್ಡು ಈ ಸರ್ಕಾರ ಈ ಪಂಚ ಗ್ಯಾರಂಟಿ ಮಾಡ್ತು. ಈಗ ಹತ್ತು ತಿಂಗಳು ಗೃಹಲಕ್ಷ್ಮಿ ಹಣ ಬಂತು, ಇನ್ನು ಮೂರ್ ತಿಂಗಳು ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಇವತ್ತು ಗೃಹ ಶಕ್ತಿ ಯೋಜನೆ ಬಸ್ಸಿಗೆ ಫ್ರೀ ಮಾಡ್ತಾ ಇದಾರ, ಉಚಿತ ಬಸ್ ಅದು ನಡೀತೈತಿ. ಆಮೇಲೆ ಗೃಹ ಜ್ಯೋತಿ ನಡೀತೈತಿ. ಆದ್ರೆ ಗೃಹಲಕ್ಷ್ಮಿ ನಿಂತ್ಕೊಂಡ್ಬಿಟ್ಟೈತಿ, ಮೂರ್ ತಿಂಗಳಾತು ದುಡ್ಡು ಬಂದಿಲ್ಲ. ಅದಕ್ಕೆ ಇವತ್ತು ನಮ್ಮ ತಾಲೂಕಿನಾದ್ಯಂತ ಹಲವು ಹಳ್ಳಿಗಳಿಂದ ಮಹಿಳೆಯರು ಮುಖ್ಯಮಂತ್ರಿಗಳಿಗೆ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆ, ಸಚಿವರಿಗೆ ಮನವಿನ ಕೊಡ್ತಾ ಇದಾರೆ. ಏನಂತ, ಆದಷ್ಟು ಬೇಗ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ರಿ. ಯಾಕಂದ್ರೆ ಜನರಿಗೆ ಕಷ್ಟ ಅದಾವು. ಈಗ ಅವರು ಹತ್ತು ತಿಂಗಳಿಂದ ದುಡ್ಡು ಬಿಡುಗಡೆ ಮಾಡಿಬಿಟ್ಟಾರ. ಈಗ ಅವರು ಯಾವ್ದೋ ಒಂದು ಕಷ್ಟಗಳಿಗೆ, ಮಕ್ಕಳು ಓದಕ್ಕೋ ಮನೆ ಕಷ್ಟಕ್ಕೋ ಯಾವ್ದಕ್ಕೋ ಒಂದು ಆ, ರೈತರ ಇದು ಇದಿರೋದ್ರಿಂದ ಬಹಳ ಕಷ್ಟ ಆಗ್ತೈತಿ. ಹಾಗಾಗಿ ಎಲ್ಲಾ ಮಹಿಳೆಯರು ಇವತ್ತು ಪತ್ರ ಚಳವಳಿ ಮಾಡಿ ಮುಖ್ಯಮಂತ್ರಿಗಳಿಗೆ ಮನವಿ ಕಳಿಸ್ತದಾರೆ.
ನಿಂತ್ಕೊಂಡ ಮಾತಾಡಿ.
ಇಲ್ಲ, ಮಾತಾಡ್ದಾಗ
ನೋಡ್ರಿ, ನಾವು ಬಳ್ಳಾರಿ, ಇದು ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ ತಾಲೂಕು ಕೆಂಚಟ್ನಹಳ್ಳಿ ಗ್ರಾಮದವ್ರು. ನಮಗೆ ಹದಿನೈದು ವರ್ಷ ಮದುವೆ ಆಯ್ತು, ಇನ್ನೂವರೆಗೆ ರೇಷನ್ ಕಾರ್ಡ್ ಇಲ್ಲ. ರೇಷನ್ ಕಾರ್ಡ್ ಮಾಡ್ಸೋಕೆ ಹೋದ್ರೆ ಅದು ಇಲ್ಲ, ಇದು ಇಲ್ಲ, ನೆಟ್ ಇಲ್ಲ ಅಂತಾರೆ. ಬಂದಾಗ ಹೋದ್ರೆ ನೀವು ಅದನ್ನ ಚೇಂಜ್ ಮಾಡ್ಸ್ಕೊಂಡ್ ಬರ್ರಿ ಅಂತಾರೆ. ಅದು ಹೋಯ್ತು. ಈಗ ರೇಷನ್ ಕಾರ್ಡೇ ಬಂದ್ ಮಾಡಿಬಿಟ್ಟಾರೆ. ಈಗ ನಾಲ್ಕೈದು ವರ್ಷ ಆಯ್ತು ರೇಷನ್ ಕಾರ್ಡ್ ಇಲ್ಲ ಹೆಸರಿಗೆ. ನನಗೆ ಅದರಿಂದ ಏನು ಉಪಯೋಗ ಇಲ್ಲ. ನನ್ನ ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಹಾಕ್ತಾನ ಅಂದ್ರೆ ಸಿದ್ದರಾಮಯ್ಯರು, ಅದರಿಂದನೂ ನನ್ನ ಮಕ್ಳಿಗೆ ಉಪಯೋಗ ಆಗಿಲ್ಲ, ನನಗೂ ಉಪಯೋಗ ಆಗಿಲ್ಲ, ಯಾ ನಮ್ಮ ಕುಟುಂಬಕ್ಕೆ ಉಪಯೋಗ ಆಗಿಲ್ಲ.
ಎರಡು
ನಾವು ರೇಷನ್ ಕಾರ್ಡ್ ಮಾಡ್ಸ್ಕೊಂಬರಕ್ಕೆ ಹೋದ್ರೆ ಎರಡು ಸಾವಿರ ರೂಪಾಯಿ ಕೇಳ್ತಾರೆ. ಎರಡು ಸಾವಿರ ರೂಪಾಯಿ ಎಲ್ಲಿದ್ದ ಕೊಡೋಣ? ನಮ್ಮ ಫ್ರೀ ರೇಷನ್ನಿಗೆ ನಾವು ರೊಕ್ಕ ಕೊಟ್ಟು ರೇಷನ್ ತೊಗೋಬೇಕಂದ್ರೆ ಅದು ಅಂಗಡಿಯಾಗ ತೊಗೊಂತೀವಿ, ಅದ ಎರಡು ಸಾವಿರ ರೂಪಾಯಿ ಕೊಟ್ಟು. ಇಲ್ಲಾಂದ್ರೆ ನಾವ್ಯಾಕೆ ಅಲ್ಲಿಗೆ ಹೋಗೋಣ? ಡಿ ಸಿ ಆಫೀಸಿಗೆ ಹೋಗಂತಾರೆ ಸಹಿ ಮಾಡ್ಸ್ಕೊಂಬರಕ್ಕೆ. ಡಿ ಸಿ ಆಫೀಸ್ನಾಗ ಏನೈತೆ? ಅವ್ರು ನೋಡಿದ್ರೆ ರೊಕ್ಕ ಇದ್ರೆ ಅಟ ಬರ್ರಿ, ಇಲ್ಲ ಬರಕ್ಕೆ ಹೋಗ್ಬೇಡ್ರಿ ಅಂತಾರೆ ಡಿ ಸಿ ಆಫೀಸ್ನಾಗ.
ಎಲ್ಲಿಂದ
ಅಂದ್ರೆ ನಾವು ಎಲ್ಲಿದ್ದ ಕೊಡೋಣ? ಇವ್ರಿಗೆ ಎರಡು ಸಾವಿರ, ಅವ್ರಿಗೆ ಎರಡು ಸಾವಿರ, ಎಲ್ಲರಿಗೆ ರೊಕ್ಕ ಕೊಟ್ಕೊಂತ ಹೋದ್ರ ಅದ ರೊಕ್ಕದ ರೇಷನ್ ಬರ್ತೈತೆ ನನ್ನ ಮನೆಗೆ.
ನಾವು
ನನ್ನ ಮಕ್ಳು ಫೀಸ್ನು ಕಟ್ತೀನಿ, ಫೀಸಿಗೆ ಇಲ್ಲ ಗೊತ್ತಾ. ಇವತ್ತಿಗೆ ಶಾಲ್ಯಾಗ ಡ್ರೆಸ್ ಇದು ಮಾಡ್ಯಾರ ಅಂದ್ರೆ ಮುನ್ನೂರ ಐವತ್ತು ರೂಪಾಯಿ ಕೊಡೋಕೆ ಸ ಮಕ್ಕಳಿಗೆ.
ತರಾಸು
ಆ ಎಲ್ಲದು ಫ್ರೀ ಅಂತಾರೆ, ಕೊಳ್ಳಿಲ್ಲ ಅಂದ್ರೆ ಹುಡ್ರು ಶಾಲೆಗೆ ಹೋಗೋದಿಲ್ಲ.
ಕೊಳ್ಳಿಲ್ಲ ಅಂದ್ರೆ ಅಳ್ತಾವ.
ಆ ಅದನ್ನು ಕೊಡ್ತು ಅಂತೀವಿ ಇವ್ರಿಗೆ ಎರಡು ಸಾವಿರ ರೂಪಾಯಿ ಗೋರ್ಮೆಂಟ್ ಅಂತಾರೆ.
ಗೋರ್ಮೆಂಟ್ ಅಂತಾರೆ ಎಲ್ಲ.
ಇನ್ನೇನು ಗೋರ್ಮೆಂಟ್ಲಿದ್ದ ಏನು ಸವಲತ್ತು ಚೆನ್ನಾಗೇ ಬರೋವಲ್ದು ಈ ಡಿಸ್ಟಿಕ್ನ್ಯಾಗ.
ಅಲ್ಲಿ ಮುನ್ನೂರ ಐವತ್ತು ರೂಪಾಯಿ
ನಾವು ಹೇಳ್ತೀವಿ ನೋಡ್ರಿ. ಅದನ್ನ ನೀವು ಹೆಂಗೆ ತಗೊಂತೀರಿ ಸರ್ ಮುಖ್ಯಮಂತ್ರಿ ಸರ್? ಅದು ನಿಮ್ಗೆ ಹೇಳೋದು ಫಸ್ಟ್. ನೀವೆಲ್ಲದು ಫ್ರೀ ಮಾಡಿ ಹೆಣ್ಮಕ್ಳು ತಲೆ ಮ್ಯಾಗ ಭಾರ ಹೊರಿಸ್ಬಿಟ್ಟಿರಿ. ಇದ್ದಿದ್ದ ಗಂಡ್ರದ್ದು ಹೊರಕ್ಕೆ ಸಾಕಾಗೈತಿ, ನಿಂದೊಂದಿಟ್ಟು ಭಾರ ಹೊತ್ಕೊಂಡು ನಾವೆಲ್ಲಿ ಹೋಗೋಣ ಅನ್ನಂಗೆ ಆಗೈತಿ. ಈಗ ಗಂಟು ಮುಟ್ಟಿ ಕಟ್ಕೊಂಡು ಹೋಗ್ಬೇಕು ಊರು ಬಿಟ್ಟು ಎಲ್ಲಾರ. ಆಂಧ್ರ ಖಾಲಿ ಅಲ್ಲಿ ಅಲ್ಲಿ ಮತ್ತೆ ಹಂಗ ನೀರಾಗ ಕೊಚ್ಕೊಂಡು ಹೋದ್ರ ಅದ ಒಂದು ನೆಮ್ಮದಿಯಾಗ ಹೊಕ್ಕಿವಿ. ಇಲ್ಲಿದ್ದು ಸಾಯಕಿನ
ಇದೆಲ್ಲ ಹೌದು ಮತ್ತೆ.
ನೋಡಿ ಸರ್, ನಾವಂತೂ ಇಲ್ಲಿ ಕರ್ನಾಟಕದಾಗ ಎಲ್ಲಾ ಸವಲತ್ತು ಐತೆ ಅಂತಾರ, ನಮಗಂತೂ ಯಾವ ಸವಲತ್ತು ಸಿಗುವಲ್ದು. ಬೇರೆ ರಾಜ್ಯಕ್ಕೆ ಹೋಗಿ ದುಡಿಯಾಗ ಪರಿಸ್ಥಿತಿ ಬಂದೈತಿ. ಇಷ್ಟು ಸವಲತ್ತಿದ್ರು ನಮಗೇನಿಲ್ಲ ಅಂದ್ರೆ ನಾವು ಎಲ್ಲಿದ್ದ ಹೋಗೋಣ? ನಮಗೆ ಒಂದು ರೇಷನ್ ಕಾರ್ಡ್ ಇಲ್ಲ. ನೀವು ಬಿಟ್ಟಿರೋ ಎರಡು ಸಾವಿರ ರೂಪಾಯಿ ನಮಗೆ ಇನ್ನೂವರೆಗೂ ಬಿಟ್ಟಿಲ್ಲ. ನನ್ನ ರೇಷನ್ ಕಾರ್ಡ್ ಮಾಡಿಸಿ ಎಷ್ಟು ಮಂದಿ ಜಮಾ ಮಾಡಿರಿ ಅಷ್ಟು ರೊಕ್ಕ ನನ್ನ ಅಕೌಂಟಿಗೆ ಜಮಾ ಇರಬೇಕು. ಅವಾಗ ನಾವು ಸರ್ಕಾರ ಚೆನ್ನಾಗೈತಿ, ನೀವು ಚೆನ್ನಾಗಿ ಮಾಡ್ಕೊಂಡು ಹೊಂಟಿರಿ ಅಂತ ಹೇಳ್ತೀವಿ. ಒಬ್ರಿಗೆ ಕೊಟ್ಟು ಒಬ್ರಿಗಿಲ್ಲ ಅಂದ್ರೆ ನಾವು ಎಲ್ಲಿದ್ದ ಸಾಯನ? ನಾವು ಅಷ್ಟೇ, ನಾವು ಇರ್ಲಾರ ಹಂಗೆ ಹೋಗ್ಬಿಡೋದು. ಹಿಂದಕ್ಕೆ ಇದ್ದಾರೆಲ್ಲ ತಗೊಂಡು ಇದು ಮಾಡಿ. ಕೆಲವ್ರಿಗೆ ಬಂದಾರಿಗೆ ಚಲೋ ಅಂತಾರೆ ನಿಮ್ಮ ಸರ್ಕಾರ, ನಮಗೆ ಬರ್ಲಾರ ನಾವು ಯಾರಿಗೆ ಚಲೋ ನಾನ? ನಾವು ಯಾವ್ದು ಪಕ್ಷದ ಬಗ್ಗೆನೂ ಮಾತಾಡೋದಿಲ್ಲ. ಯಾರು ಚಲೋ ಆಡಳಿತ ನಡೆಸ್ತಾರ ಅವ್ರಿಗೆ ಸಹಿ ಅನ್ನಾರು. ನಾವು ಇವತ್ತಿಗೆ ಆದ್ರೂ ನಿಮ್ಗೆ ಹಾಕೀವಿ, ಯಾರಿಗೂ ಹಾಕಿಲ್ಲ ಅನ್ನಂಗಿಲ್ಲ. ಎಲ್ಲರಿಗೂ ಹಾಕ್ಯಂತನ ಇದೀವಿ, ಯಾರೂ ಒಂದು ಹೆಲ್ಪ್ ಮಾಡಿಲ್ಲ. ಇದರ ಮಾ ಕೇಳಿ ಮಾಡೋ ಪರಿಸ್ಥಿತಿ ಇದ್ರ ಮಾಡ್ರಿ, ಇಲ್ಲ ಸರ್ಕಾರ ಮಾಡೋದ ಬೇಡ, ಬಿಟ್ಟು ಬಿಡ್ರಿ ಆ ಕಡೆ. ರಾಷ್ಟ್ರಪತಿ ಒಪ್ಪಿಸ್ಬಿಡ್ರಿ, ಅದ ದುಡ್ಕೊಂಡ್ ತಿನ್ನಕ್ ಹೋಗ್ತೀವಿ ಎಲ್ಲಾರ. ಅದು ಇಲ್ಲ ಅಂದ್ರೆ ಇನ್ನೇನು ಮಾಡ್ಯಾರ ಹೋಗಿ. ಇಷ್ಟು ನಾವು ಎಲ್ಲಿದ್ದ ಬಡ್ಕೊಂಡು ಹೇಳ್ಬಾರ್ದೆ. ಎಂಟ್ರು ಮಕ್ಳು ಕಟ್ಕೊಂಡು ಇವು ಕೊಡ ಪಡ ಎಲ್ಲ ಹಾಕ್ಕೊಂಡು ಹೋಗ್ಬಿಡ್ತೀವಿ ದೇಶ ಅಂತ.
ಹಣ ಬಂದಿಲ್ಲ. ನಿಮಗೆ ಕಷ್ಟ ಐತಿ, ಬೇಗನೆ ಹಾಕ್ಬೇಕು, ಏನಾರ ಮಾಡಿ ಹಾಕ್ಲೇಬೇಕು.